ಆನೇಕಲ್ ತಾಲೂಕಿನ ಮರಸೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಬ್ಯಾಗಡದೇನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಬ್ಯಾಗಡದೇನಹಳ್ಳಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಂಡಾಪುರ ರಾಮಚಂದ್ರರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆ ಅರಳಲು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಸೂಕ್ತ ವೇದಿಕೆಯಾಗಿದೆ ಎಂದರು. ಮಕ್ಕಳು ಕೂಡ ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದು ಹೇಳಿದರು. ಸರ್ಕಾರ ಶಾಲಾ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಪ್ರತಿಭಾ ಕಾರಂಜಿ, ಮಕ್ಕಳ ಮೇಳ, ಕ್ರೀಡಾ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಇಲ್ಲಿ ಮಕ್ಕಳು ತಮ್ಮಲ್ಲಿರುವ ಕಲೆ, ಸಾಹಿತ್ಯ, ಜನಪದ ಪ್ರಕಾರದ ಪ್ರತಿಭೆಯನ್ನು ತೋರಿ ಸಾಂಸ್ಕೃತಿಕವಾಗಿ ಮುಂದೆ ಬರಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಂಡಾಪುರ ರಮೇಶ್ ರೆಡ್ಡಿ ಮಾತನಾಡಿ, ಪ್ರತಿಯೊಂದು ಮಗುವಿನಲ್ಲೂ ಒಂದಲ್ಲ ಒಂದು ಸಾಂಸ್ಕೃತಿಕ ಪ್ರತಿಭೆ ಅಡಗಿರುತ್ತದೆ. ಅದನ್ನು ಗುರುತಿಸಿ ಅನಾವರಣ ಮಾಡುವ ಮೂಲಕ ಮಕ್ಕಳು ಸರ್ವಾಂಗೀಣ ಬೆಳವಣಿಗೆ ಸಾಧಿಸಲು ಅವಕಾಶ ಕಲ್ಪಿಸಬೇಕು. ಸೋಲು ಗೆಲುವಿನ ಬಗ್ಗೆ ಯೋಚಿಸದೆ ಸ್ಪರ್ಧೆಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಂಜುಳಾ ಸೋಮಶೇಖರ್, ಪಂಚಾಯಿತಿ ಸದಸ್ಯರಾದ ಮಡಿವಾಳ ಮಣಿಕಂಠ, ವೆಂಕಟಸ್ವಾಮಿ ರೆಡ್ಡಿ, ಕೃಷ್ಣಪ್ಪ, ರಶ್ಮಿ ಅನಿಲ್, ಚಂದ್ರಕಲಾ, ಮಂಜುಳಾ ನಾರಾಯಣ ರೆಡ್ಡಿ, ಪಿಡಿಒ ಮುರಳಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಚಂದ್ರಶೇಖರ್, ಖಜಂಜಿ ಗೋವಿಂದರಾಜ್, ಸಿಆರ್ಪಿ ಮುನಿಕೃಷ್ಣ, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಸುಜಾತ, ವಿವಿಧ ಶಾಲೆಗಳ ಮುಖ್ಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು.
ಹಚ್ಚೇವು ಕನ್ನಡದ ದೀಪ, ನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ.
ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಏನು 2024 ಮತ್ತು 25ನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂತಹ ರಮೇಶ್ ರೆಡ್ಡಿ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಬಂದು ಇಲ್ಲಿ ಕಾತರರಾಗಿ ಕುಳಿತಿರುವಂತಹ ಎಲ್ಲ ನನ್ನ ಪುಟಾಣಿ ಮಕ್ಕಳೇ, ಎಲ್ಲ ಶಿಕ್ಷಕರೇ, ಇವತ್ತು ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ನಿಮ್ಮ ಮುಖದಲ್ಲಿ ನಾನೇನೋ ಪ್ರತಿಭೆಯನ್ನ ಪ್ರದರ್ಶನ ಮಾಡಬೇಕು, ನನ್ನ ಒಳಗಡೆ ಇರತಕ್ಕಂಥ ಪ್ರತಿಭೆಯನ್ನ ಈ ವೇದಿಕೆ ಮೇಲೆ ನಾನು ಪ್ರದರ್ಶನ ಮಾಡೋ ನಿಟ್ಟಿನಲ್ಲಿ ನಾನು ಇಲ್ಲಿ ಬಂದಿದ್ದೀನಿ ಅಂತ ತಾವೆಲ್ಲರೂ ಕಾತರ ಕೂತಿದ್ರ. ನಮ್ಮ ಭಾಷಣಗಳಿಗೆ ನೀವು ಸೀಮಿತರಾಗಬೇಡಿ. ದಯವಿಟ್ಟು ನೀವು ಪ್ರತಿಭೆಗಳನ್ನ ಪ್ರದರ್ಶನ ಮಾಡೋ ನಿಟ್ಟಿನಲ್ಲಿ ನೀವು ಗಮನವನ್ನ ಆ ಕಡೆ ಕೇಂದ್ರೀಕರಿಸಿ ನಿಮ್ಮ ಆಲೋಚನೆಗಳು ಆ ಕಡೆ ಇರಲಿ ಅಂತ ನಾನು ಹೇಳ್ತಾ, ಏನಿವತ್ತು ಈ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದಲ್ಲಿ ನಡೀತಾ ಇದೆ.
ಕ್ಲಸ್ಟರ್ ಮಟ್ಟದ ಎಲ್ಲ ಶಾಲೆಗಳ ಮಕ್ಕಳು ಇವತ್ತು ಈ ಪ್ರತಿಭೆಗಳನ್ನ ಪ್ರದರ್ಶನ ಮಾಡಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಇದು ಬರೀ ಕ್ಲಸ್ಟರ್ ಮಟ್ಟಕ್ಕೆ ನಿಲ್ಬಾರ್ದು, ಬ್ಲಾಕ್ ಮಟ್ಟದಲ್ಲಿ ಆಗ್ಬೇಕು, ಮತ್ತೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತಾವು ತಮ್ಮ ಪ್ರತಿಭೆಗಳನ್ನ ಅಲ್ಲೂ ಕೂಡ ಪ್ರದರ್ಶನ ಮಾಡಲಿಕ್ಕೆ ತಾವು ಮುಂದಿನ ಹೆಜ್ಜೆಯನ್ನ ಇಡಬೇಕು. ಆ ನಿಟ್ಟಿನಲ್ಲಿ ನಿಮಗೆ ಸಹಕಾರವನ್ನ ನೀಡತಕ್ಕಂಥ ನಿಮ್ಮ ಎಲ್ಲ ಶಿಕ್ಷಕರು ನಿಮಗೆ ಪ್ರೋತ್ಸಾಹವನ್ನ ನೀಡಬೇಕು. ಒಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಕೂಡ, ನಮ್ಮ ಮರಸೂರು ಗ್ರಾಮ ಪಂಚಾಯತಿ ಇವತ್ತು ತಮಗೆ ಈ ಕಾರ್ಯಕ್ರಮಕ್ಕೆ ವೇದಿಕೆ ಮತ್ತು ಅನೇಕ ರೀತಿಯಲ್ಲಿ ನಿಮಗೆ ಸಹಕಾರವನ್ನ ನೀಡಿದೆ. ಹಾಗಾಗಿ ಏನು ಗ್ರಾಮ ಪಂಚಾಯತಿ ಇರ್ಬೋದು ಮತ್ತೆ ತಮ್ಮ ಪೋಷಕರು ಇರ್ಬೋದು, ಅವರ ಪಾತ್ರದ ಜೊತೆಗೆ ವಿಶೇಷ ಪಾತ್ರವನ್ನ ನಿಮ್ಮ ಶಿಕ್ಷಕರು ನಿರ್ವಹಿಸ್ತಾರೆ. ನಿಮ್ಮ ಪ್ರತಿಭೆ ಒಳಗಡೆ ಇರ್ತದೆ, ಆ ಪ್ರತಿಭೆಯನ್ನ ಗುರುತಿಸಿ ನಿಮ್ಮ ಪ್ರತಿಭೆಗೆ ಪ್ರೋತ್ಸಾಹವನ್ನ ನೀಡಿ ಇವತ್ತು ಅದನ್ನ ಪ್ರದರ್ಶನ ಮಾಡಲಿಕ್ಕೆ ಒಂದು ಅವಕಾಶವನ್ನ ನೀಡಿರತಕ್ಕಂಥದ್ದು ನಿಮ್ಮ ಶಿಕ್ಷಕರು. ಅವರಿಗೆ ಈ ವೇದಿಕೆಯಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಎಲ್ಲರಲ್ಲಿ ಸಂಕೋಚ ಇರ್ತದೆ. ನಾನು ಒಳ್ಳೆ ರೀತಿಯಲ್ಲಿ ನಾನು ಪ್ರದರ್ಶನ ಮಾಡ್ತೀನ ಮಾಡಲ್ವ ಅಂತ ಅವ್ರಿಗೆ ಒಂದು ಸಂಕುಚಿತ ಸ್ವಭಾವ ಇರ್ತದೆ. ಅದನ್ನ ಹೊರಗಡೆ ಸರಿಸಿ ಪ್ರತಿಭೆ ನಿನ್ನಲ್ಲೂ ಕೂಡ ಇದೆ, ಇದು ಒಳ್ಳೆ ರೀತಿಯಲ್ಲಿ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಅವರು ನಿಮಗೆ ಆ ನೀರನ್ನ ಒಯ್ದು ಗೊಬ್ಬರವನ್ನು ಹಾಕಿ ಇವತ್ತು ಈ ಮಟ್ಟಕ್ಕೆ ತಗೊಂಡು ಸಸಿಯನ್ನ ಬೆಳೆಸಿದ್ದಾರೆ. ಹಾಗಾಗಿ ತಾವೆಲ್ಲರೂ ಇವತ್ತು ಪ್ರತಿಭೆಯನ್ನ ಪ್ರದರ್ಶನ ಮಾಡಬೇಕು. ಏನು ಪಠ್ಯ ಬಿಟ್ಟು ಪಠ್ಯೇತರ ಕ್ಷೇತ್ರದಲ್ಲಿ ಇವತ್ತು ಸಾಹಿತ್ಯ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಕ್ರೀಡೆ ಇರ್ಬೋದು, ಅನೇಕ ರೀತಿಯಲ್ಲಿ ಇವತ್ತು ಎಲ್ಲರೂ ತಮ್ಮ ವಿದ್ಯಾರ್ಥಿ ದೆಸೆಯಿಂದ ಜೀವನ ಮಟ್ಟಕ್ಕೆ ಸಾಗಿಸ್ಲಿಕ್ಕೆ ಹೋದಾಗ ಅನೇಕರು ಬೇರೆ ಕ್ಷೇತ್ರದಲ್ಲಿ ತಮ್ಮ ಜೀವನವನ್ನ ಕಟ್ಕೊಳ್ತಾರೆ. ಉದಾಹರಣೆಗೆ ಅನೇಕರು ಇವತ್ತು ಕ್ರೀಡೆಯಲ್ಲಿ ತಮ್ಮ ಜೀವನವನ್ನ ಕಟ್ಕೊಂತಾರೆ. ಅನೇಕರು ಇವತ್ತು ಕಲಾರಂಗದಲ್ಲಿ ಕಲಾಕ್ಷೇತ್ರದಲ್ಲಿ ಇವತ್ತು ತಮ್ಮ ಜೀವನನ ಕಟ್ಕೊಳ್ತಾರೆ. ಉದಾಹರಣೆಗೆ ಚಿತ್ರರಂಗದಲ್ಲಿರ್ಬೋದು, ಅನೇಕ ಭರತನಾಟ್ಯ ಒಂದು ಕಲೆಗಳನ್ನ ಪ್ರದರ್ಶನ ಮಾಡಿ ಅನೇಕರು ತಮ್ಮ ಜೀವನವನ್ನ ಅದರಲ್ಲಿ ಸಾಗಿಸೋರಿದ್ದಾರೆ. ಹಾಗಾಗಿ ಬರೀ ವಿದ್ಯೆಗೆ ಮಾತ್ರ ಸೀಮಿತ ಆಗಬಾರ್ದು, ಕಲೆಗೂ ಕೂಡ ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕು. ಕಲೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನ ಬೆಳೆಸ್ಕೊಳ್ಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅನೇಕರು ತೊಡಗಿಸ್ಕೊಳ್ಬೇಕು. ಹಾಗಾಗಿ ತಾವೆಲ್ಲರೂ ಈ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಆ ಭಗವಂತ ನಿಮ್ಮ ಕಲೆಯನ್ನ ಪ್ರೋತ್ಸಾಹಿಸಿ ತಮ್ಮ ಒಂದು ಕಲೆಗೆ ಹೆಚ್ಚಿನ ಗೌರವವನ್ನ ನೀಡಿ ಅನೇಕರು ಇವತ್ತು ಈ ಕ್ಲಸ್ಟರ್ ಮಟ್ಟದಿಂದ ಬ್ಲಾಕ್ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಿಂದ ರಾಜ್ಯ ಮಟ್ಟದಲ್ಲಿ ಮತ್ತು ರಾಜ್ಯದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನೀವು ಕಲೆಯನ್ನ ಪ್ರದರ್ಶನ ಮಾಡಿ ಅದರಲ್ಲಿ ನೀವು ಸಾಧನೆಯನ್ನ ಸಾಧಿಸಿ ನಿಮ್ಮೆಲ್ಲರಿಗೂ ಗೌರವವನ್ನ ಮತ್ತು ನಮ್ಮ ಶಾಲೆಗಳಿಗೆ ಗೌರವವನ್ನ, ನಮ್ಮ ರಾಜ್ಯಕ್ಕೆ ಗೌರವವನ್ನ, ಈ ದೇಶಕ್ಕೆ ಗೌರವವನ್ನ ತರುವಂತ ಒಂದು ಪ್ರತಿಭಾನ್ವಿತರು ಆಗ್ಬೇಕಂತ ತಮ್ಮಲ್ಲಿ ಕೋರ್ಕೊಳ್ತಾ, ನೀವೆಲ್ಲರೂ ಬಂದಂತ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ಕಲೆಯನ್ನ ಪ್ರದರ್ಶನ ಮಾಡಿ ತಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮತ್ತು ಸಾಹಿತ್ಯ ಕಾರ್ಯಕ್ರಮಗಳನ್ನ ನೀಡಿ ನೀವು ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನ.
ಕಲೆ ಮಾಡೋದ್ರಲ್ಲಿ ಇಂಥದ್ರಲ್ಲೆಲ್ಲ ಮುಂದಿರುತ್ತೆ. ಆದ್ರೆ ಈ ಎಲ್ಲದನ್ನು ಬೆಳಕ್ ಬರ್ಬೇಕಾದ್ರೆ ವಿದ್ಯಾಭ್ಯಾಸ ಬಹುಮುಖ್ಯವಾಗಿರುತ್ತೆ. ನಿಮ್ಗೆ ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ಬೇರೆ ಬೇರೆ ಈಗ ಒಂದು ಸ್ಪೋರ್ಟ್ಸ್ ಅಲ್ಲಿ ಇದ್ರೆ ಸಹ ನಿಮ್ಮನ್ನ ಅದರಲ್ಲಿ ಮುಂದೆ ಬರ್ಬೇಕಾದ್ರೆ ನಿಮಗೆ ಫಸ್ಟ್ ಕೇಳೋದೇನಂದ್ರೆ ಒಂದು ಕ್ವಾಲಿಫಿಕೇಶನ್ ಅನ್ನೋದನ್ನ ಕೇಳೇ ಕೇಳ್ತಾರೆ. ರಾಮಾನುಜಮ್ ಅವ್ರನ್ನ ತಗೊಳ್ಳಿ, ಅವರು ಇನ್ಫಿನಿಟಿಯಲ್ಲಿ ಕಂಡುಹಿಡಿದು ಅನೇಕ ಗಣಿತಶಾಸ್ತ್ರದಲ್ಲಿ ಅನೇಕ ಫಾರ್ಮುಲಾಗಳನ್ನ ನಮ್ಮ ಮುಂದಿಟ್ಟಿದ್ದಾರೆ. ಅವರ ಪ್ರತಿಭೆಯನ್ನ ಎಜುಕೇಶನ್ ಅಲ್ಲಿ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲೂ ಅವರು ತುಂಬಾ ಮುನ್ನುಡಿ ಇದ್ರೂ ಸಹ ಅವರು ಒಂದೇ ಒಂದು ಸಬ್ಜೆಕ್ಟ್ ಅಲ್ಲಿ ಮುಂದೆ ಬರ್ತಾರೆ. ಅದು ಯಾವುದು ಅಂದ್ರೆ ಮ್ಯಾಥ್ಸ್. ಹೋಗ್ತಾ ಬೆಳೀತಾ ಬೆಳೀತಾ ಅವರು ಒಂದರ ಬಗ್ಗೆ ಮಾತ್ರ ಫೋಕಸ್ ಮಾಡ್ತಾರೆ, ಬೇರೆಲ್ಲ ಸಬ್ಜೆಕ್ಟ್ಗಳಿಗೂ ಫೇಲ್ ಆಗ್ತಾರೆ. ಅವ್ರಿಗೆ ಏನ್ ಸ್ಕಾಲರ್ಶಿಪ್ ಅನ್ನೋದು ಬರ್ತಿತ್ತೋ ಎಜುಕೇಶನ್ಗೆ, ಅದನ್ನು ಸಹ ಕಳ್ಕೊಂತಾರೆ. ಮತ್ತೆ ಅದರ ಇಂಟ್ರೆಸ್ಟ್ ಏನಿರುತ್ತೆ ಅದ ಗಣಿತದ ಬಗ್ಗೆ ಅದನ್ನ ಬಿಟ್ಕೊಡೋದಿಲ್ಲ. ಯೂನಿವರ್ಸಿಟಿ ಆಫ್ ಲಂಡನ್ಗೆ ಲೆಟರ್ ಬರೀತಾರೆ, ನಾನು ಮ್ಯಾಥ್ಸ್ ಅಲ್ಲಿ ರಿಸರ್ಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಆದ್ರೆ ಅಲ್ಲಿ ಅವ್ರಿಗೆ ಅಡ್ಡಿ ಬಂದಿದ್ದು ಯಾವ್ದು ಅಂದ್ರೆ ಅವರ ಕ್ವಾಲಿಫಿಕೇಶನ್. ಮತ್ತೆ ಯೂನಿವರ್ಸಿಟಿ ಆಫ್ ಕೇಂಬ್ರಿಡ್ಜ್ಗೆ ಲೆಟರ್ ಬರೀತಾರೆ, ಅಲ್ಲೂ ಸಹ ಅವ್ರಿಗೆ ಅಡ್ಡಿ ಬಂದಿದ್ದೇನು ಅಂದ್ರೆ ಅವರ ಕ್ವಾಲಿಫಿಕೇಶನ್. ಮ್ಯಾಥ್ಸ್ ಅಲ್ಲಿ ಮಾತ್ರ 100 ಔಟ್ ಆಫ್ 100, ಯಾರು ಅವ್ರನ್ನ ಮೀರ್ಸೋ ಅಂತವ್ರೇ ಇಲ್ಲ. ಆದ್ರೆ ಬೇರೆ ಸಬ್ಜೆಕ್ಟ್ ಅಲ್ಲಿ ಅವ್ರೇನ್ ಝೀರೋ ಅಂತಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಕಡಿಮೆ ಅಷ್ಟೇ. ಆದ್ರೆ ಪ್ರತಿಯೊಂದು ಜಾಗದಲ್ಲೂ ಅವರ ಗುರು ಎಲ್ಲಿ ಅವ್ರಿಗೆ ಅಡ್ಡಿ ಬಂದಿದ್ದೇನು ಅಂದ್ರೆ ಅವರ ಸರ್ಟಿಫಿಕೇಟ್ ಆಗಿರುತ್ತೆ. ಅವರ ಅದೃಷ್ಟ ಒಂದು ಕುಲಾಯಿಸುತ್ತೆ, ಹಾರ್ಡಿ ಅನ್ನೋದನ್ನ ಅವ್ರನ್ನ ಗುರುತಿಸ್ತಾರೆ. ಅಲ್ಲಿ ಹೋಗಿ ಅವರ ರಿಸರ್ಚ್ ಮುಂದುವರಿಸಿ ಅನೇಕ ಅನೇಕ ಫಾರ್ಮುಲಾಗಳನ್ನ ನಮಗ್ ಕೊಡ್ತಾರೆ. ಕೆಲವೊಂದು ಮಾತ್ರ ಡಿಕೋಡಿಂಗ್ ಆಗಿರುತ್ತೆ, ಇನ್ನೂ ಅನೇಕ ಫಾರ್ಮುಲಾಗಳನ್ನ ಕಂಡು ಹಿಡಿಯೋದ್ರಲ್ಲೇ ಇದ್ದಾರೆ. ಅದಕ್ಕೆ ಸಜೆಷನ್ ಇನ್ನೂ ಸಿಗ್ಲಿಲ್ಲ. ಈ ವಿಷಯ ನಾನು ಯಾಕೆ ನಿಮ್ ಮುಂದೆ ಇಡ್ತಿದ್ದೀನಿ ಅಂದ್ರೆ, ನಿಮ್ಗೆ ಯಾವುದೇ ಒಂದು ಈಗ ಒಂದು ಸರ್ಕಾರದಲ್ಲಿ ಒಬ್ಬರಿಗೆ ಯಾವುದೇ ಒಂದು ಪೋಸ್ಟಿಂಗ್ ಬೇಕಾದ್ರೆ ಅಲ್ಲಿ ಬಹುಮುಖ್ಯವಾಗಿ ಮುಂದೆ ಬರೋದು ಯಾವುದು? ಏನನ್ನ ನೋಡಿ ನಿಮ್ಗೆ ಒಂದು ಪೋಸ್ಟಿಂಗ್ ಕೊಡ್ತಾರೆ? ನಿಮ್ಮ ಮಾರ್ಕ್ಸ್ ನೋಡ್ಕೊಡ್ತಾರೆ. ನಿಮ್ಮ ಟ್ಯಾಲೆಂಟ್ ಎಲ್ಲಿ ಅಂತ ಎಲ್ಲಿ ಅವ್ರಿಗೆ ಗುರ್ತಿಡಿಯೋದಕ್ಕಾಗುತ್ತೆ ಅಂದ್ರೆ ಯಾವ್ದ್ರಲ್ಲಿ ಗುರ್ತಿಡಿತಾರೆ? ಮಾರ್ಕ್ಸ್ಗಳಿಂದ ತಾನೇ ಗುರ್ತಿಡಿತಾರೆ. ಯಾಕಂದ್ರೆ ನಮ್ಮ ಪಾಪ್ಯುಲೇಷನ್ ತುಂಬಾ ಇರೋದ್ರಿಂದ, ಸರ್ಕಾರಿ ಜಾಬ್ಗಳಲ್ಲಿ ಕೆಲವೇ ಇರೋದ್ರಿಂದ ನಮ್ಮ ಮಾರ್ಕ್ ಶೀಟು ಬಹುಮುಖ್ಯವಾದ ರೋಲನ್ನ ಪ್ಲೇ ಮಾಡುತ್ತೆ. ಆದ್ರೆ ಇಷ್ಟು ಜನಕ್ಕೂ ಸರ್ಕಾರಿ ಹುದ್ದೆಯನ್ನು ಒದಗಿಸೋದಕ್ಕಾಗುತ್ತಾ? ಎಲ್ಲರಿಗೂ ಒದಗಿಸೋಕ್ಕಾಗುತ್ತಾ? ಅದಕ್ಕೆ ಬಹುಮುಖ್ಯವಾಗಿ ಅವರಲ್ಲಿರುವಂತಹ ಪ್ರತಿಭೆ ಅದು ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಪ್ರತಿಭೆಯನ್ನು ಬಳಸ್ಕೊಂಡು ಈಗ ಫ್ಯಾಷನ್ ಡಿಸೈನರ್ಸ್ ತುಂಬಾ ಜನ ಇದ್ದಾರೆ. ಎಲ್ಲರಿಗೂ ಜಾಬ್ ಮೇಲೇನೆ ಇಂಟ್ರೆಸ್ಟ್ ಇರೋದಿಲ್ಲ. ಅವರು ತಮ್ಮ ಸ್ವಂತ ಕಾಲ್ ಮೇಲೆ ತಾವು ನಿಂತ್ಕೊಳ್ಳೋದಕ್ಕೆ ಬಹುಮುಖ್ಯವಾಗಿ ಬೇಕಾಗ ಹೆಲ್ಪ್ ಮಾಡೋದಂದ್ರೆ ಅವರ ಪ್ರತಿಭೆ ಒಂದೇ. ಹೆಣ್ಮಕ್ಳಿಗೆ ಬಹುಮುಖ್ಯವಾಗಿ ಏನ್ ಬ್ಲೌಸ್ ಡಿಸೈನ್ ಮಾಡೋದು, ಆರ್ಟ್ ಅಂತಾರೆ ಅದನ್ನ, ಅದು ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಯಾವಾಗ್ಲೂ ಎಲ್ಲಾರು ಇಷ್ಟು ಜನ 130 ಕೋಟಿ ಜನ ವಿದ್ಯಾವಂತರಾದ್ರೇನು 130 ಕೋಟಿ ಜನಕ್ಕೂ ಕೆಲಸ ಒದಗಿಸೋದು ಸರ್ಕಾರದ ಜವಾಬ್ದಾರಿ ಆಗಿರೋದಿಲ್ಲ. ನಮ್ಮ ಕೆಲಸವನ್ನ, ನಮ್ಮ ಉದ್ಯೋಗವನ್ನ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕಾದ್ರೆ ಕಲೆ ಅನ್ನೋದು ಇರುತ್ತೆ, ಅದನ್ನ ನಾವು ಬಳಕೆ ಮಾಡ್ಕೊಳ್ಬೇಕಾಗುತ್ತೆ.
ಲಕ್ಷ್ಮಿ ಅವರು ಮಾತಾಡಿದ್ರು, ರಾಮಚಂದ್ರಣ್ಣ ಅವರು ಮಾತಾಡಿದ್ರು, ಕೊನೆಯಲ್ಲಿ ನಮ್ಮ ಪಂಚಾಯತಿ ಅಧ್ಯಕ್ಷರು ಮಾತಾಡ್ತಾರೆ ಒಂದು ಹಿತನುಡಿಗಳನ್ನ. ಅದ್ರ ಜೊತೆ ಜೊತೆನಲ್ಲಿ ನಾವು ಪ್ರತಿ ವರ್ಷ ಪ್ರತಿಭಾ ಕಾರಂಜಿಯನ್ನ ಮಾಡ್ತಿರ್ತೀವಿ. ಪ್ರತಿಭಾ ಕಾರಂಜಿಯನ್ನ ಮಾಡುವಂತಹ ಒಂದು ಉದ್ದೇಶ ಏನಂದ್ರೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಒಂದು ಉದ್ದೇಶ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನ ಏನಿದಾವೋ ಅದು ನಾವು ಹೊರಗಡೆ ಎಳೆದು ಅವ್ರ ಪ್ರತಿಭೆಯನ್ನ ಉನ್ನತ ಮಟ್ಟಕ್ಕೆ ಸಾಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದಾನೇ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಸಾರ್ವಜನಿಕ ಶಿಕ್ಷಣ ಇಲಾಖೆ ನಮ್ಮ ಮಾಡ್ತಾ ಇರುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಏನಂದ್ರೆ, ಏನು ತೀರ್ಪುಗಾರರಾಗಿ ಎಲ್ಲ ಶಿಕ್ಷಕರು ಆಯ್ಕೆಗೊಂಡಿರ್ತೀರಾ, ಆ ತೀರ್ಪುಗಾರರು ಯಾವುದೇ ಪಕ್ಷಪಾತ ಇಲ್ಲದೆ ಎಲ್ರೂ ಸಹ ನಮ್ಮ ಮಕ್ಕಳಂತ ತಿಳ್ಕೊಂಡು ಪಕ್ಷಪಾತವನ್ನ ಇಟ್ಕೊಳ್ಳದೆ ಎಲ್ರಿಗೂ ಸಹ ನ್ಯಾಯಬದ್ಧವಾಗಿ ಒಂದು ತೀರ್ಪನ್ನ ಕೊಡ್ರಿ. ಯಾಕಂದ್ರೆ ಒಂದು ವಿದ್ಯಾರ್ಥಿಗೆ ಒಂದ್ ಸ್ವಲ್ಪ ಮಿಸ್ ಆಯ್ತಂದ್ರೆ ಆ ವಿದ್ಯಾರ್ಥಿ ಎಷ್ಟೋ ಶ್ರಮ ಪಟ್ಟಿರುತ್ತೆ, ಅದಕ್ಕೆ ಮೇಲೆ ಹೋಗೋದಕ್ಕೆ ಮುಂದಿನ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಸಿಗಲ್ಲ, ಅದು ಬೇರೆ ರೀತಿಯಲ್ಲಿ ಮನ ನೊಂದ್ಕೊಳ್ಳುತ್ತೆ, ಅದಾಗೋದಕ್ಕೆ ನಾವು ಅವಕಾಶ ಕೊಡಬಾರ್ದು. ಸೊ ಹಂಗಾಗಿ ಒಂದು ಒಳ್ಳೆಯ ತೀರ್ಪನ್ನ ಕೊಟ್ಟು ಮುಂದಿನ ಒಂದು ನಮ್ಮ ರಾಮಚಂದ್ರಣ್ಣ ಸರ್ ಹೇಳ್ದಂಗೆ ಈಗ ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ ಎಲ್ಲಾ ಮಟ್ಟದಲ್ಲೂ ಸಹ ಒಂದು ಸಾಧನೆಯನ್ನ ಮಾಡಿ ನಮ್ಮ ಬ್ಯಾಗಡೇನಹಳ್ಳಿ ಕ್ಲಸ್ಟರ್ಗೆ ಒಂದು ಕೀರ್ತಿಯನ್ನ ತಗೊಂಬನ್ರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲಾ ಸ್ಪರ್ಧಿಗಳಿಗೂ ಸಹ ಆಲ್ the best ಅನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಮನುಕುಲದ ಆಶಾಕುಸುಮಗಳು ಅವು ಬಾಡದಂತೆ ಬಳಲದಂತೆ ಕಾಪಾಡುವುದು ಒಂದು ಸಮಾಜದ ಜವಾಬ್ದಾರಿ ಎಂಬ ಮಾತನ್ನು ನೆನೆಸಿಕೊಳ್ಳುತ್ತಾ, ಈಗ ಒಂದು ಸಾಂಗ್ ಇದೆ, ಬಹಳ ಒಳ್ಳೆಯವ್ರು ನಮ್ಮಿಸ್ಸು ಏನ್ ಹೇಳಿದ್ರು ಎಸ್ ಎಸ್ ಅಂದಂಗೆ. ಹಾಗೆ ನಮ್ಮ ಪಂಚಾಯತಿ ವಿಚಾರದಲ್ಲೂ ಅಷ್ಟೇ, ಶಾಲೆ ಅಂತ ಬಂದಾಗ ಎಲ್ಲಾನು ಎಸ್ ಎಸ್ ಎ. ಇಂತಹ ಒಂದು ಅದ್ಭುತ ತಂಡಕ್ಕೆ ನಾನು ಪಂಚಾಯಿತಿಯ ಅಧಿಕಾರಿಯಾಗಿ ಮತ್ತು ಎಲ್ಲ ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಒಂದು ಸಣ್ಣ ಕಥೆಯ ಮುಖಾಂತರ ನಾನು ಹೇಳ್ಬೇಕಾಗಿರೋದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಗುರುಕುಲ ಇತ್ತು. ಆ ಗುರುಕುಲದಲ್ಲಿ ಒಂದು 7-8 ಜನ ವಿದ್ಯಾರ್ಥಿಗಳು ಇದ್ರು. ಆ ವಿದ್ಯಾರ್ಥಿಗಳ ಪೈಕಿ ಒಬ್ಬ ಹುಡುಗ ತುಂಬಾ ನತದೃಷ್ಟ ಅಂತ ಎಲ್ರೂ ಟ್ಯಾಗ್ ಮಾಡ್ಬಿಟ್ಟಿದ್ರು, ಲೇಬಲ್ ಮಾಡಿದ್ರು. ಏಕ್ ನತದೃಷ್ಟ ಅಂದ್ರೆ ಅವನು ತಟ್ಟೆ ಇಟ್ಕೊಂಡು ಕೊನೆಯಲ್ಲಿ ಕೂತಿದ್ರೆ ಅಡ್ಗೆ ಎಲ್ಲ ಬಡಿಸ್ಕೊಂಡ್ ಬರೋಷ್ಟೊತ್ತಿಗೆ ಅವನ ಹತ್ರ ಬರೋಷ್ಟೊತ್ತಿಗೆ ಖಾಲಿ ಆಗ್ಬಿಡೋದು. ಅವನ ಮಧ್ಯದಲ್ಲಿ ಕೂತಿದ್ರೆ ಅವನಿಗೆ ಬಡಿಸಿರೋ ಅಂತಹ ಬಾಳೆಹಣ್ಣು ಇನ್ನೊಂದು ಏನೋ ಕೊಳ್ತೋಗಿರೋದು. ಇಲ್ಲ ಅವ್ನು ಸ್ಟಾರ್ಟಿಂಗ್ ಅಲ್ಲೇ ಕೂತ್ಕೊಂಡ್ರೆ ಅವ್ರ ಟೀಚರ್ ಎಬ್ಬಿಸ್ ಕಳಿಸ್ಬಿಡೋರು, ಫಸ್ಟ್ ನೀನು ಅದೇನೋ ಬೇರೆ ಕೆಲಸ ನೋಡೋಗು ಅಂತ. ಯಾವುದೇ ವಿಚಾರಕ್ಕೆ ಬಂದಾಗ್ಲೂ ಸಹ ಆ ಹುಡುಗ ನತದೃಷ್ಟ ನತದೃಷ್ಟ ಅಂತ ಆ ಹುಡುಗನ್ಗೂ ಅನ್ಸ್ಬಿಟ್ಟಿತ್ತು, ಅಲ್ಲಿರ್ತಕ್ಕಂಥ 7-8 ಜನ ಮಕ್ಕಳಿಗೂ ಸಹ ಅನ್ಸ್ಬಿಟ್ಟಿತ್ತು. ಆ ಗುರುಗಳು ಒಂದ್ಸಾರಿ ಏನ್ ಮಾಡ್ತಾರೆ ಅಂದ್ರೆ, ನೀವೆಲ್ಲ ಹೋಗಿ 3 ಊರುಗಳನ್ನ ಸುತ್ಕೊಂಡ್ ಬನ್ನಿ, ಅಲ್ಲಿ ಏನೇನ್ ನೋಡ್ತೀರಾ, ಅಲ್ಲಿ ಏನೇನ್ ತಿಳ್ಕೊ ಬರ್ತೀರಾ ಅದ್ರ ಬಗ್ಗೆ ನನಗೆ ಹೇಳಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ 3 ದಿನಗಳ ಮಟ್ಟಿಗೆ ಕಳಿಸ್ತಾರೆ. ಒಂದನೇ ದಿನ ಅವರೆಲ್ಲ ಸುತ್ತಾಡ್ಕೊಂಡು ಇರ್ಬೇಕಾದ್ರೆ ರಾತ್ರಿ ಸಮಯದಲ್ಲಿ ಊರಿನಿಂದ ಸ್ವಲ್ಪ ದೂರದಲ್ಲಿರ್ತಾರೆ. ಒಂದ್ ಜೋರಾದ ಮಳೆ, ಗುಡುಗು, ಸಿಡಿಲು ಎಲ್ಲ ಸ್ಟಾರ್ಟ್ ಆಗುತ್ತೆ. ಆ ಜೋರಾದ ಮಳೆ, ಗುಡುಗು, ಸಿಡಿಲು ಎಲ್ಲ ಸ್ಟಾರ್ಟ್ ಆದಾಗ 7 ಜನನು ಒಂದು ಮರದ ಆಶ್ರಯವನ್ನ ಪಡಿತಾರೆ. ಆ 7 ಜನದ ಮರ ಆಶ್ರಯ ಯಾವಾಗ ಪಡಿತಾರೋ ಆ ಸಿಡಿಲು ಬಂದು ಅವ್ರ ಮರದ ಪಕ್ಕ ಪಕ್ಕನೇ ಬೀಳ್ತಾ ಇರುತ್ತೆ ಒಂದ್ 5-6 ಸರಿ. ಆವಾಗ ಎಲ್ರಿಗೂ ಖಾತ್ರಿ ಆಗ್ಬಿಡುತ್ತೆ, ಈಗ ಈ ನತದೃಷ್ಟ ಹುಡುಗ ಇರೋದ್ರಿಂದನೇ ಎಲ್ಲ ನಮ್ಮ ಹತ್ರಕ್ಕೆ ಬರ್ತಾ ಇದೆ ಸಿಡಿಲು, ಈಗ ಒಂದು ಟೆಸ್ಟ್ ಮಾಡೋಣ. ಈಗ ಒಬ್ಬೊಬ್ಬರಾಗಿ ಇನ್ನೊಂದ್ ಸ್ವಲ್ಪ 100 ಮೀಟರ್ ದೂರದಲ್ಲಿ ಇನ್ನೊಂದ್ ಮರ ಇತ್ತು, ಒಬ್ಬೊಬ್ಬರಾಗಿ ಹೋಗಿ ಬಂದು ಆ ಮರನ್ ಮುಟ್ಬಿಟ್ಟು ಬರೋಣ, ಯಾರಿಗೆ ಅದೃಷ್ಟ ಇಲ್ವೋ ಅವರು ಸತ್ತೋಗ್ತಾರೆ ಅಥವಾ ಅವರೇ ನತದೃಷ್ಟರು ಅಂತ ತೀರ್ಮಾನ ಆಗುತ್ತೆ ಅಂತ ಅವರಲ್ಲೇ ಮಾತಾಡ್ಕೊಂಡು ಒಬ್ಬೊಬ್ಬರಾಗಿ ಹೋಗ್ತಾರೆ. ಒಂದೇ ಅವನು ಬಹಳ ಧೈರ್ಯವಾಗಿ ಹೋಗ್ತಾನೆ, ಮರನ ಮುಟ್ಬಿಟ್ಟು ವಾಪಸ್ ಬರ್ತಾನೆ, ಏನೂ ಆಗಲ್ಲ. ಎರಡನೇ ಅವನು ಹೋಗ್ತಾನೆ, ಅವನು ಮರನ ಮುಟ್ಬಿಟ್ಟು ವಾಪಸ್ ಬರ್ತಾನೆ, ಅವನಿಗೂ ಏನಾಗಲ್ಲ. ಮೂರನೇ ಅವನು ಸ್ವಲ್ಪ ಭಯ ಭಯವಾಗಿ ಓಡ್ತಾನೆ, ಇನ್ನು 5 ಜನ ಇರೋದು, ನಮ್ಮಲ್ಲೇ ಯಾರಿಗೋ ಒಬ್ರಿಗೆ ಏನಾಗುತ್ತೆ ಅಂತ. ಇದೇ ತರ ಮೂರನೇ ಅವ್ರಾಗತ್ತೆ, ನಾಲ್ಕನೇ ಅವ್ರದ್ದಾಗತ್ತೆ, ಐದನೇ ಅವ್ರದ್ದಾಗತ್ತೆ. ಆರನೇ ಅವನ್ನ ಬಲವಂತವಾಗಿ ತಳ್ತಾರೆ, ಹೋಗ್ಲೇಬೇಕು ನೀನು ಅಂತ. ಹೋಗಿ ಅವನು ಸಹ ಮರವನ್ನು ಮುಟ್ಟು ಬರ್ತಾನೆ. ಕೊನೆಯಲ್ಲಿ ಉಳ್ಕೊಂಡಿದ್ದು ನತದೃಷ್ಟ ಹುಡುಗ ಒಬ್ಬನೇ.
ಆ ನತದೃಷ್ಟ ಹುಡುಗ ಆಯ್ತು ನನ್ನ ಜೀವನ ಇವತ್ತು ಮುಗೀತು ಅಂತ ಹೇಳಿ ತಿಳ್ಕೊಂಡು ಅವನು ನಿಧಾನಕ್ಕೆ ತಲೆ ಬಗ್ಗಿಸ್ತಾ ಅವಮಾನದಿಂದ ಅವನು ಆ ಮರದ ಕಡೆ ಹೋಗ್ತಾ ಇರ್ತಾನೆ. ಸಿಡಿಲು ಬೀಳುತ್ತೆ, ಸಾಯ್ತಾರೆ. ನತದೃಷ್ಟ ಹುಡುಗ ಅಲ್ಲ ಈ ಆರು ಜನ. ಈ ಆರು ಜನ ಯಾವ ಮರದ ಹತ್ರ ನಿಂತಿದ್ರೋ ಇವ್ರು ಆರು ಜನನು ಸುಟ್ಟು ಇವ್ರು ಸತ್ತು ಹೋಗ್ತಾರೆ. ಆ ನತದೃಷ್ಟ ಹುಡುಗ ಅಂತ ಯಾರು ಹೇಳ್ತಾರೋ ಅವನೇ ನಿಜವಾದ ಅದೃಷ್ಟವಂತ, ಅವನು ಬದುಕತಾನೆ. ಮತ್ತು ಅವನ ಅದೃಷ್ಟದಿಂದ ಇವ್ರು ಆರು ಜನ ಇಷ್ಟೊತ್ತು ಬದುಕಿರ್ತಾರೆ. ಹಾಗೆ ಮುಂದಕ್ಕೆ ನಮ್ಮ ಜೀವನನೂ ಸಹ ನಾವೇನು ಅಂದ್ಕೊಂಡಿರ್ತೀವೋ ಅದ್ರ ರೀತಿ ಇರೋದಿಲ್ಲ, ನಾವೇನು ಅಂದ್ಕೊಂಡಿರಲ್ವೋ ಅದೇ ರೀತಿ ಸಾಗುತ್ತೆ. ಈ ವೇದಿಕೆ ಮೇಲಿರೋ ಎಲ್ಲ ಸಾಧಕರನ್ನು ನೋಡಿದಾಗ ಇದೆಲ್ಲ ಖಚಿತ ಆಗುತ್ತೆ. ಈಗ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ಮತ್ತು ಅವರ ಅಧ್ಯಕ್ಷ ಸ್ಥಾನಕ್ಕೆ ಒಂದೊಂದಕ್ಕೂ ಸಂಬಂಧ ಇಲ್ಲ. ಆದರೆ ಅವರ ಅದೃಷ್ಟದ ಆಧಾರದ ಮೇಲೆ, ಅರ್ಹತೆ ಆಧಾರದ ಮೇಲೆ, ಜನ ಬೆಂಬಲದ ಆಧಾರದ ಮೇಲೆ ಇವತ್ತು ವೇದಿಕೆ ಮೇಲೆ ಕೂತಿದ್ದಾರೆ. ಹಾಗೆ ರಶ್ಮಿ ಮೇಡಮ್ ಅವರು ಇರ್ಬೋದು, ನಮ್ಮ ಚಂದ್ರಕಲಾ ಮೇಡಮ್ ಅವರು, ಎಲ್ಲ ಏನೇನು ಸದಸ್ಯರಿದ್ದಾರೋ ಅವರು ಅವ್ರವ್ರದ್ದೇ ಆದ ಕ್ಷೇತ್ರದಲ್ಲಿ ಪರಿಣಿತಿಯನ್ನು ಹೊಂದಿರತಕ್ಕಂಥವ್ರು. ಅವರ ಎಲ್ಲ ಪ್ರತಿಭೆಗಳನ್ನ ಜನರು ಗುರುತಿಸಿ ಇವತ್ತು ಆ ಸ್ಥಾನ ಕೊಟ್ಟಿದ್ದಕ್ಕೆ ಅವರೆಲ್ಲ ಕೂತಿದ್ದಾರೆ. ನಿಮ್ಮಲ್ಲೂ ಸಹ ಅಗಾಧವಾದ ಪ್ರತಿಭೆಗಳಿದೆ. ನಿಮ್ಮ ಪ್ರತಿಭೆಗಳನ್ನ ಹೊರತರ್ಲಿಕ್ಕೆ ಇವತ್ತು ಬಂದಿದ್ದೀರಾ, ನಿಮ್ಗೆಲ್ಲ ಶುಭಾಶಯಗಳು. ಹಾಗೆ ನಿಮ್ಮನ್ನ ತಯಾರು ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ವಂದಿಸುತ್ತಾ ನಿಮ್ಮೆಲ್ಲ ಪ್ರತಿಭೆಗಳು ಹೊರಬರಲಿ. ಹಾಗೆ ನಿಮ್ಮ ಓದಿನ ಜೊತೆಗೆ ನಿಮ್ಮ ಪ್ರತಿಭೆಗಳನ್ನ ಜೀವನ ಪೂರ್ತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರಿಗೂ ಹಾಗೂ ಮಕ್ಕಳಿಗೂ ನಮಸ್ಕಾರಗಳು. ನಾವು ಎಲ್ಲರೂ ಮೈಕ್ ತಗೊಂಡ ತಕ್ಷಣ ಮಕ್ಕಳೆಲ್ಲ ತುಂಬ ಸ್ಯಾಡ್ ಆಗಿ ಫೀಲ್ ಆಗ್ತಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ಮಾತಾಡ್ತಕ್ಕಂಥ ಕೆಲವೊಂದು ಮಾತುಗಳು ಸ್ವಲ್ಪ ಅಷ್ಟೇ ಅವ್ರಿಗೆ ಅರ್ಥ ಆಗ್ತಾ ಇದ್ದಾವೆ, ಇನ್ನೊಂದಷ್ಟು ಅರ್ಥ ಆಗಲ್ಲ ಅನ್ಕೊಂತೀವಿ. ಅರ್ಥ ಆದ್ರೂ ಅವ್ರಿಗೆ ಸಾಕಾಗಿರುತ್ತೆ. ಯಾಕಂತ ಹೇಳಿದ್ರೆ ಒಂದು ವಾರದಿಂದ ಅವರು ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ತಯಾರಿಯಾಗಿ ಬಂದು ಇಲ್ಲಿ ಕೂತಿರ್ತಾರೆ. ನಾವು ಅವ್ರಿಗೇನು ಹೆಚ್ಚುವರಿ ಹೊರೆ ಆಗ್ತಾ ಇದೀವೇನೋ ಅಂತ ಅನಿಸ್ತಾ ಇದೆ. ಎಲ್ರಿಗೂ ಆಲ್ the best. ನಾನೇನು ಹೆಚ್ಚಿಗೆ ಮಾತಾಡಲ್ಲ. ನಿಮ್ಮೆಲ್ರಿಗೂ ಯಾವುದೇ ಫಸ್ಟ್ ಬರಲಿ ಸೆಕೆಂಡ್ ಬರಲಿ ಎಲ್ಲರೂ ಧೈರ್ಯವಾಗಿ ನೀವು ಏನು ಕಲ್ತಿದ್ದೀರಾ ಅದನ್ನು ಪ್ರಾಮಾಣಿಕವಾಗಿ ಪ್ರದರ್ಶನ ಮಾಡಿ. ಆಮೇಲೆ ಸೆಕೆಂಡ್ ಸಿಗೋಬೋದು, ಫಸ್ಟ್ ಸಿಗ್ಬೋದು, ಅದೆಲ್ಲ ಸೆಕೆಂಡ್ರಿ. ಆದರೆ ನಿಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಹಾಕಿ. ಈ ಒಂದು ಇನ್ನೊಂದಂತೂ ಹೇಳಲೇಬೇಕು, ನಾನು ಸಹ ಇದೇ ಶಾಲೆಯಲ್ಲಿ ಓದಿದ್ದು. ಎಲ್ಲರೂ ಒಂದು 40 ಮಕ್ಕಳು ಒಂದು ಶಾಲೆಯಲ್ಲಿ ಕಲ್ತಿದ್ದಾರೆ ಅಂದ ತಕ್ಷಣ ಎಲ್ಲರೂ 100ಕ್ಕೆ 100 ಮಾರ್ಕ್ಸ್ ತಗೊಳ್ಳಿಕ್ಕೆ ಆಗಲ್ಲ. ಎಲ್ಲರಲ್ಲೂ ಎಲ್ಲ ಪ್ರತಿಭೆಯಲ್ಲೂ ಎಲ್ಲರೂ ಫಸ್ಟ್ ಬರ್ಬೇಕಂದ್ರೂ ಆಗಲ್ಲ. ಆದರೆ ನಮ್ಮ ಪ್ರಯತ್ನ ನಾವು ಬಿಡಬಾರ್ದು. ನಮ್ಮ ಪಂಚಾಯತಿ ವತಿಯಿಂದ ಹೇಳ್ಬೇಕಂದ್ರೆ ಶಿಕ್ಷಣಕ್ಕೆ ನಾವು ಸದಾ ಮುಂದಿರ್ತೀವಿ. ನಿಮ್ಗೆಲ್ರಿಗೂ ಏನೇ ಒತ್ತಾಸೆ ಆಗ್ಬೋದು, ಸೌಲಭ್ಯವಾಗಿರ್ಬೋದು, ನಮ್ಮ ಮಕ್ಳಿಗೆ ಸಿಗಬೇಕು, ಅವರು ಒಳ್ಳೆ ಪ್ರಜೆಯಾಗಿ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಹೆಸರು ತರಬೇಕು ಅಂತೇಳಿ ನಾವು ಸದಾ ಮುಂದಿರ್ತೀವಿ. ಆ ನಿಟ್ಟಿನಲ್ಲಿ ಮುಂದೂ ಸಹ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಆಲ್ the best ಅನ್ನು ಹೇಳ್ತಾ ಇದ್ದೀವಿ. ಇನ್ನೊಂದು, ಈ ಶಾಲೆಯಲ್ಲಿ
24-25ನೇ ಶೈಕ್ಷಣಿಕ ಸಾಲಿನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಸ್ವಾಗತ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೂ ಹಾಗೂ ಶಾಲೆಗಳಿಂದ ಆಗಮಿಸಿರುವ ಶಾಲಾ ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕರಿಗೂ, ಸಮೂಹ ಸಂಪನ್ಮೂಲ ವ್ಯಕ್ತಿಗಳಿಗೂ, ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮದ ಬಿಂದುಗಳಾದ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಈಗ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರತಿ ವರ್ಷದಂತೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಸಂತಸದ ವಿಷಯವಾಗಿದ್ದು, ಶಾಲೆಗಳಲ್ಲಿ ಮಕ್ಕಳಿಗೆ ಕೇವಲ ಪಠ್ಯ ಪುಸ್ತಕಗಳಲ್ಲಿನ ವಿಚಾರಗಳನ್ನು ಬೋಧನೆ ಮಾಡುವ ಜೊತೆಗೆ ಅವರಲ್ಲಿ ಅಡಗಿರುವಂತಹ ಪ್ರತಿಭೆಗಳನ್ನು ಹೊರತಂದಾಗ ಮಾತ್ರ ಅವರಲ್ಲಿನ ಆತ್ಮವಿಶ್ವಾಸವನ್ನು ನಾವು ಹೆಚ್ಚಿಸಿದಂತಾಗುತ್ತದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಅರಳುವ ಹೂಗಳಿದ್ದಂತೆ ಅವರಲ್ಲಿನ ಪ್ರತಿಭೆಗಳನ್ನು ಹೊರತರಬೇಕಾದದ್ದು ಶಿಕ್ಷಕರ ಮತ್ತು ಪೋಷಕರ ಆದ್ಯ ಜವಾಬ್ದಾರಿಯಾಗಿದ್ದು, ಈ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಯು ಸಹ ನಿಮ್ಮ ಜೊತೆಗಿದ್ದು ಅಗತ್ಯ ಸಹಕಾರ ನೀಡುತ್ತಿದೆ ಎಂದು ತಿಳಿಸುತ್ತಾ, ತಾವು ಕಲಿತ ಶಾಲೆಗೆ ತಮ್ಮಿಂದ ಏನಾದರೂ ಪ್ರತಿಫಲ ಆಶಿಸುವುದಾದರೆ ಅದು ತಾವು ನೀಡುವ ಉತ್ತಮ ಫಲಿತಾಂಶ ಮಾತ್ರವಾಗಿದ್ದು, ತಾವು ಈ ನಿಟ್ಟಿನಲ್ಲಿ ಉತ್ತಮವಾದ ವಿದ್ಯಾಭ್ಯಾಸ ಪಡೆದು ತಮ್ಮ ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಹಾಗೂ ತಮ್ಮ ಗ್ರಾಮಕ್ಕೆ ಒಳ್ಳೆಯ ಹೆಸರು ತರುವ ಜೊತೆಗೆ ಒಳ್ಳೆಯ ಪ್ರಜೆಗಳು ಆಗಬೇಕೆಂದು ತಮ್ಮ ಗ್ರಾಮ ಪಂಚಾಯಿತಿ ಆಶಿಸುತ್ತದೆ ಎಂದು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್, ಜೈ.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಮಾನ್ಯ ಎಂ. ನಾನು ಸ್ಫೂರ್ತಿ ಗ್ಲೋಬಲ್ ಶಾಲೆಯಲ್ಲಿ.
ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ದೇಶಭಕ್ತಿ ಗೀತೆಯನ್ನು ಹಾಡುತ್ತಿದ್ದೇನೆ. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ ಭಾರತ ಭಾರತ.
ಅವ್ರು ಯಾಕಂದ್ರೆ ಕೇಳ್ತಾರೆ, ಅವ್ರು ಎಲ್ಲ.
ಲೋಕದ ದೊಂಬಿ ನೀವೇಕೆ ತಿದ್ದುರುವಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಈ ಕವನವನ್ನು ಬರೆದವರು ಬಸ್.